Honnavar ತಾಲೂಕಿನ ಕೆಲವೆಡೆ ಸೈನಿಕ ಹುಳುಗಳು ರೈತರು ಬೆಳೆದ ಬೆಳೆ ಹೊಲವನ್ನೆಲ್ಲ ಲೂಟಿ ಮಾಡಿದ್ದು, ಸೈನಿಕ ಹುಳುಗಳ ಪಡೆ ಮುತ್ತಿಗೆ ಹಾಕಿರುವುದರಿಂದ ರೈತ ವರ್ಗಕ್ಕೆ ಆತಂಕದ ಜೊತೆಗೆ ಅಚ್ಚರಿಯೂ ಮೂಡಿಸಿದೆ. Honnavar ತಾಲೂಕಿನ ಕಡ್ನೀರು, ಶೀರೂರು, ಹೊದ್ಗೆ, ತೊರಗೋಡು, ಬಾಸಳ್ಳಿ ಸೇರಿದಂತೆ ಅನೇಕ ಗ್ರಾಮಗಳಲ್ಲಿ ಓರಿಯೆಂಟಲ್ ಸೈನಿಕ ಹುಳುವಿನ ಬಾಧೆ ಹೆಚ್ಚಾಗಿದೆ. ಅಲ್ಲದೆ ರೈತ ಗದ್ದೆಗಳಲ್ಲಿ ಅಕಾಲಿಕ ಮಳೆಗೆ ಬೆಳೆದ ಹುಲ್ಲುಗಳು ಹಸುಗಳಿಗೆ ಸಿಗದೆ ಹುಳುವಿನ ಪಾಲಾಗ್ತಿದೆ. ತಾಲೂಕಿನ ಇತರೆ ಗ್ರಾಮಗಳ ವ್ಯಾಪ್ತಿಯಲ್ಲೂ ಕೀಟಬಾಧೆ ಹೆಚ್ಚಾಗಿದೆ. ಕೇವಲ ಎರಡ್ಮೂರು ದಿನಗಳಲ್ಲಿ ನೂರಾರು ಎಕರೆಯಲ್ಲಿನ ಹುಲುಸಾಗಿ ಬೆಳೆದ ಹುಲ್ಲುಗಳು ಹುಳಕ್ಕೆ ಆಹುತಿಯಾಗಿದೆ. ಕೃಷಿ ಜಮೀನಿನ ತುಂಬೆಲ್ಲ ಹುಳುಗಳು ದಾಳಿ ನಡೆಸುತ್ತಿದ್ದು, ಮನೆಯ ಸುತ್ತಮುತ್ತಲೂ ಇದು ಆವರಿಸಿ ಆತಂಕ ಸೃಷ್ಟಿ ಮಾಡಿದೆ. ಕೀಟಬಾಧೆಯಿಂದ ರೈತರ ಹೊಲ, ಬೆಟ್ಟ, ಬೇಣೆಗಳಲ್ಲಿ ವಿಪರೀತ ಸೈನಿಕ ಹುಳುಗಳು ಲಗ್ಗೆ ಇಟ್ಟಿದೆ. ಅಕಾಲಿಕ ಮಳೆಯಿಂದ ಹುಲುಸಾಗಿ ಬೆಳೆದ ಹುಲ್ಲುಗಳನ್ನ ಕೀಟಗಳು ಬುಡ ಸಮೇತ ಕಟಾವು ಮಾಡಿದ್ದು, ಇದರಿಂದ ಹಸುಗಳಿಗೆ ಮೇವು ಸಿಗದೆ ಮನೆಗೆ ವಾಪಸ್ಸಾಗ್ತಿದೆ. ಕಳೆದ ಹದಿನೈದು ದಿನಗಳಿಂದ ಜಿಲ್ಲೆಯಲ್ಲಿ ಉತ್ತಮ ಮಳೆಯಾಗಿದೆ. ಮಳೆಗೆ ಎಲ್ಲೆಂದರಲ್ಲಿ ಹುಲ್ಲುಗಳು ಬೆಳೆದು ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿದ್ದವು. ಕೀಟಗಳು ಮುತ್ತಿಗೆ ಹಾಕಿದ್ದರಿಂದ ಎರಡು ದಿನಗಳಲ್ಲಿ ಹಸುರಿನ ಹುಲ್ಲುಗಳು ಮಾಯವಾಗಿರುವುದು ಕಂಡುಬರ್ತಿದೆ. ರೈತರು ಮುಂಗಾರು ಪ್ರದೇಶಕ್ಕೂ ಮುಂಚಿತವಾಗಿ ಭತ್ತದ ಬೀಜ ಬಿತ್ತನೆ ಮಾಡ್ತಿದ್ರು. ಆದ್ರೆ ಕೀಟಗಳ ಕಾಟಕ್ಕೆ ಈ ವರ್ಷದ ಭತ್ತದ ಬೆಳೆ ಹೇಗೆ ಎಂಬ ಚಿಂತೆ ರೈತರನ್ನ ಕಾಡ್ತಿದೆ. ಈ ಮಧ್ಯೆ ಬೀಜ ಬಿತ್ತನೆ ಮಾಡಿದ್ರೆ ಬಿತ್ತಿದ ಬೀಜವೂ ಇಲ್ಲ, ಭತ್ತದ ಸಸಿಯೂ ಇಲ್ಲದೆ ನಾಟಿ ಕಾರ್ಯಕ್ಕೆ ಹಿನ್ನಡೆಯಾಗುವ ಸಾಧ್ಯತೆ ದಟ್ಟವಾಗಿದೆ ಎಂದು ರೈತರು ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ರೈತರಿಗೆ ವರ್ಷದಲ್ಲಿ ಕಾಣಿಸಿಕೊಳ್ಳಬಹುದಾದ ರೋಗವೆಂದ್ರೆ ಅದು ಬೆಂಕಿ ರೋಗ, ಎರೆಹುಳು ರೋಗ ಮಾತ್ರವಾಗಿತ್ತು. ಈ ನಡುವೆ ಕೀಟಗಳ ಹಾವಳಿ ನೋಡಿದ್ರೆ ರೈತರಿಗೆ ಮುಂದಿನ ಬೆಳೆ ಬೇಸಾಯ ಹೇಗೆ ಎಂಬ ಚಿಂತೆ ಶುರುವಾಗಿದೆ. ಓರಿಯೆಂಟಲ್ ಸೈನಿಕ ಹುಳು ಭೂಮಿಯೊಳಗಡೆ ಸುಮಾರು ಮೂವತ್ತು ಸೆಂಟಿಮೀಟರ್ ಆಳದಲ್ಲಿ ನೆಲೆಸಿರುತ್ತವೆ. ಒಂದೊಂದು ಕೀಟ ಎಂಟುನೂರಕ್ಕೂ ಹೆಚ್ಚು ಮೊಟ್ಟೆ ಇಡುತ್ತದೆ. ಮಳೆಯಾದಾಗ ಇಲ್ಲವೇ ವಾತಾವರಣದಲ್ಲಿ ಬದಲಾವಣೆಯಾದಾಗ ಮರಿಗಳಾಗಿ ಹೊರಬಂದು ಜೋಳ, ಭತ್ತ ಸೇರಿದಂತೆ ಏಕದಳ ಬೆಳೆ ಮತ್ತು ಕಳೆಗಳನ್ನು ತಿನ್ನುತ್ತವೆ. ಬೆಳೆಗಳು ಹಾಗೂ ಹುಲ್ಲುಗಳ ಸುಳಿಯಲ್ಲಿ ಹೊಕ್ಕು ಎಲೆಗಳನ್ನೆಲ್ಲ ತಿಂದು ಕೇವಲ ದಂಟನ್ನ ಮಾತ್ರ ಉಳಿಸುತ್ತದೆ. ಅಕಾಲಿಕ ಮಳೆ, ಬಿಸಿಲು ಮಳೆ ಪರಿಣಾಮ ಕೀಟಗಳ ಬಾಧೆ ಉಂಟಾಗಿರಬಹುದು ಎಂದು ರೈತರು ಊಹಿಸಿದ್ದಾರೆ. Honnavar ತಾಲೂಕಿನ ಕೆಲ ಭಾಗಗಳಲ್ಲಿ ಸೈನಿಕ ಹುಳು ಬಾಧೆ ಆವರಿಸಿದೆ. ಆ ಭಾಗದ ಸುಮಾರು ಏಳ್ನೂರು ಎಕರೆ ಹಸಿ ಹುಲ್ಲುಗಳನ್ನ ತಿಂದು ನಾಶಪಡಿಸಿದೆ. ಹಸುಗಳಿಗೆ ಮೇವು ಇಲ್ಲದಂತಾಗಿದೆ. ನಿಯಂತ್ರಣಕ್ಕೆ ಮುಂದಾದರೂ ಪ್ರಯೋಜನವಾಗ್ತಿಲ್ಲ. ಕೃಷಿ ಇಲಾಖೆ ಈ ಕೀಟಬಾಧೆ ನಿಯಂತ್ರಿಸಲು ಪರಿಣಾಮಕಾರಿಯಾದ ಪರಿಹಾರ ಒದಗಿಸಬೇಕು ಎನ್ನುತ್ತಾರೆ ಕಡ್ನೀರು ಗ್ರಾಮದ ಕೃಷಿಕ ತಿಮ್ಮಪ್ಪ ನಾಯ್ಕ್.
ಇದು ನಮಗೆ ರೈತರಿಗೆ ಹೊಲದಲ್ಲಿ ಬಹಳ ತೊಂದರೆ ಕೊಡ್ತಾ ಇದೆ. ಮತ್ತು ಈ ಕಳೆ, ದನ ಮೇವುವಂತ ಹುಲ್ಲು ತಯಾರಾದದನ್ನೆಲ್ಲ ಸತ್ಯನಾಶ ಮಾಡಿಬಿಟ್ಟು ಒಂದು ಬೇರು ಸಮೇತವಾಗಿ ಕಿತ್ತು ತಿಂತಾದೆ. ಹಿಂದೆ ಹದಿಮೂರು ವರ್ಷದಿಂದ ಅಂದ್ರೆ ಎರಡ್ ಸಾವಿರದ ಒಂಬತ್ತರಲ್ಲಿ ಇದೇ ರೀತಿ ಸೈನಿಕ ಹುಳ ನಮ್ಮೂರ ಬಯಲಲ್ಲಿ ಬಿದ್ದು ಅಗಿ ಹಾಕಿದ ಎಲ್ಲಾ ಗೆದ್ದೆನೂ ಸರ್ವನಾಶ ಆಗೋಗಿತ್ತು. ಅದೇ ರೀತಿ ಈಗ ನಮ್ಮ ಮೇಲೆ ಮತ್ತೆ ಆಕ್ರಮಣ ಮಾಡ್ಕೊಂಡು ಇಂಥ ರೀತಿಯಂತ ಒಂದು ಸಮಸ್ಯೆ ಕೊಡ್ತಾ ಇದೆ. ಆದ್ರೆ ಇಂಥ ಸಮಸ್ಯೆಗೆ ಪರಿಹಾರ ನಮ್ಮ ಕೈಲಂತೂ ಸರ್ವತ ಹುಡುಕ್ಲಿಕ್ಕೆ ಆಗೋದಿಲ್ಲ. ಸರ್ಕಾರನೇ ಯಾವ್ದಾದ್ರು ಒಂದು ರೀತಿಯ ಕ್ರಮ ತಗೊಂಡು ನಮ್ಮನ್ನ ಬದುಕಿಸುವಂತ ಪ್ರಯತ್ನ ಮಾಡ್ಬೇಕು ರೈತರನ್ನ. ನಾವು ಏನಾಗದಂದ್ರೆ ನಮಗೆ ನಾವು ಉಣ್ಣೋದ್ರ ಜೊತೆಗೆ ದನ ಸಾಕುವುದು ಬಹಳ ಕಷ್ಟ ಆಗುತ್ತೆ. ರೈತರಾದ ನಮಗೆ ದನ ಸಾಕದೇ ಇದ್ರೂ ಆಗುದಿಲ್ಲ, ದನ ಸಾಕಿದ್ರೆ ಅದಕ್ಕೆ ಸರಿಯಾದ ಆಹಾರ ಇಲ್ಲ. ಈ ವರ್ಷ ಮುಂಗಾರು ಮಳೆ ಪೂರ್ವದಲ್ಲಿ ಸ್ವಲ್ಪ ಮಳೆಯಾಗಿ ಹುಲ್ಲೆಲ್ಲ ಭೂಮಿಯಲ್ಲಿ ಸ್ವಲ್ಪ ಚಿಗುರಿತು. ಹುಲ್ಲನ್ನ ಸತ್ಯನಾಶ ಮಾಡಿ ದನ ಬೈಲಕ್ ಬಿಟ್ರೆ, ದನ ಕೊಟ್ಟಿಗೆ ಓಡ್ ಬರ್ತದೆ ಬಿಟ್ರೆ ದನ ಎಲ್ಲೂ ಮೇಯುಕ ಅವಕಾಶನೇ ಇಲ್ಲ. ಹಂಗಾಗಿ ಕೃಷಿ ಇಲಾಖೆಯವರು, ಇನ್ನು ಉಳಿದ ಕಂದಾಯ ಇಲಾಖೆಯವರು, ಯಾವುದೇ ಇಲಾಖೆಯವರು ಕೂಡಲೇ ಕ್ರಮ ತಗೊಂಡು ರೈತರ ಬೆನ್ನೆಲುಬಾಗಿ ನಿಂತು ನಮಗೆ ಸಹಕಾರ ಕೊಡಬೇಕು ಅಂತ ನಾವು ಕೇಳ್ಕೊಳ್ತೀವಿ.
ಕಳೆದ ಎರಡು ದಿನಗಳಿಂದ ಗೋಕರ್ಣ ಮಹಾಗಣಪತಿ ದೇವಾಲಯದ ಹಿಂಭಾಗದಲ್ಲಿ ಚರಂಡಿ ನೀರು ಉಕ್ಕಿ ಹರಿಯುತ್ತಿದ್ದು, ಮಂದಿರಕ್ಕೆ ತೆರಳುವ ಭಕ್ತರು ಈ ಹೊಲಸು ನೀರು ದಾಟಿ ಬರಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಗೋಕರ್ಣ ಮಹಾಗಣಪತಿ ದೇವಾಲಯದ ಹಿಂಬದಿಯ ಚರಂಡಿಯಲ್ಲಿ ಶೌಚಾಲಯದ ನೀರು ಬರ್ತಿದೆ ಎಂದು ಸಾರ್ವಜನಿಕರು ಹೇಳ್ತಿದ್ದು, ಅದಕ್ಕಾಗಿಯೇ ದೇವಾಲಯದ ಪ್ರದೇಶದ ಚರಂಡಿ ಹೂಳೆತ್ತದೇ ಬಿಡಲಾಗಿದೆ. ಒಂದೊಮ್ಮೆ ಚರಂಡಿ ಹೂಳು ತೆಗೆದ್ರೆ ಯಾರೋ ನೇರವಾಗಿ ಹೊಲಸು ನೀರು ಬಿಟ್ಟಿದ್ದಾರೆ ಎಂದು ತಿಳಿಯುವ ಕಾರಣದಿಂದಲೇ ಹೂಳು ತೆಗೆಯಲಿಲ್ಲ ಎಂಬ ಆರೋಪದ ಜೊತೆ ಪಂಚಾಯತ್ ಸದಸ್ಯರ ನಿರ್ಲಕ್ಷ್ಯ ಕಾರಣವೆಂದು ದೂರಲಾಗ್ತಿದೆ. ಅಲ್ಲದೆ ತಕ್ಷಣ ಈ ಬಗ್ಗೆ ಕ್ರಮ ತೆಗೆದುಕೊಳ್ಳುವಂತೆ ಆಗ್ರಹಿಸಿದ್ದಾರೆ. ಸ್ಥಳಕ್ಕೆ ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಈ ವೇಳೆ ಸ್ಥಳೀಯರು ನೇರವಾಗಿ ಹೊಲಸು ನೀರು ಬಿಡುವವರ ಮೇಲೆ ಕ್ರಮ ತೆಗೆದುಕೊಳ್ಳಿ ಎಂದು ಆಗ್ರಹಿಸಿದರು. ಬಿಜೆಪಿ ಸರ್ಕಾರ ಕರ್ನಾಟಕವನ್ನ ಕೋಮುವಾದದ ಕುಲುಮೆ ಮಾಡಿಕೊಂಡು ರಾಜಕೀಯದ ಬೇಳೆ ಬೇಯಿಸುತ್ತಿವೆ ಎಂದು ಸಿಪಿಐಎಂ ಪಕ್ಷದ ಕೇಂದ್ರ ಸಮಿತಿಯ ಕೆಎನ್ ಉಮೇಶ್ ಹೇಳಿದರು. ಶಿರಸಿ ನಗರದ ಮೀನಾಕ್ಷಿ ಹೋಟೆಲ್ನಲ್ಲಿ ಸೋಮವಾರ ಪತ್ರಿಕಾಗೋಷ್ಠಿ ಆಯೋಜಿಸಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರ ನವ ಉದಾರೀಕರಣ ನೀತಿಯಡಿ ಜನರ ಆಸ್ತಿ ಕಬಳಿಸುವ ಕಾರ್ಯ ಮಾಡ್ತಿದೆ. ಜನರ ಪ್ರತಿರೋಧವನ್ನ ದಿಕ್ಕು ತಪ್ಪಿಸುವ ಕಾರ್ಯ ಮಾಡಲಾಗ್ತಿದೆ. ಬುಲ್ಡೋಸರ್ ರಾಜಕೀಯ ಹೆಚ್ಚಿದೆ. ಇಂಥ ಜನವಿರೋಧಿ ನಡೆಗೆ ತಡೆಯೊಡ್ಡಲು ಮೇ ಇಪ್ಪತ್ತೈದರಿಂದ ಮೂವತ್ತರವರೆಗೆ ರಾಷ್ಟ್ರವ್ಯಾಪಿ ಸಿಪಿಐಎಂ ಜಾಗೃತಿ ಪ್ರಚಾರ ಕಾರ್ಯ ಹಮ್ಮಿಕೊಂಡಿದೆ ಎಂದರು.
ನಮ್ಮ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಕೇಂದ್ರ ಸಮಿತಿ ಜೂನ್ ಹದಿನೆಂಟು ಹತ್ತೊಂಬತ್ತು ದೆಹಲಿಯಲ್ಲಿ ಸಭೆ ಸೇರ್ತಾ ಇದೆ. ಈ ಕಾಲಾವಧಿಯಲ್ಲಿ ನಮ್ಮ ಪಕ್ಷ ಕೆಲವು ವಿಚಾರಗಳ ಬಗ್ಗೆ ಕೇಂದ್ರ ಸಮಿತಿಯಿಂದ ಕೆಲವು ಸ್ಪಷ್ಟನೆಗಳನ್ನು ಕೊಟ್ಟಿದೆ. ಕೇಂದ್ರದ ಮೋದಿ ನೇತೃತ್ವದ ಸರ್ಕಾರ ಏನಿದೆ, ಅದು ತನ್ನ ನೀತಿಗಳನ್ನೇನು ಅನುಸರಿಸ್ತಾ ಇತ್ತು, ಜನವಿರೋಧಿ ನೀತಿಗಳನ್ನ ಅದು ಮುಂದುವರಿಸಿ, ಜೊತೆಗೆ ಅನೇಕ ವಿಚಾರಗಳಲ್ಲಿ ಅವರು ನಮ್ಮ ದೇಶದ ಸಂಸತ್ತನ್ನು ವಿಶ್ವಾಸ ತಗೊಳ್ಳೋದಾಗ್ಲಿ ಅಥವಾ ನಮ್ಮ ದೇಶದ ಜನರನ್ನು ವಿಶ್ವಾಸ ತಗೊಳ್ಳೋದಾಗ್ಲಿ ಮಾಡ್ತಾ ಇತ್ತು. ಬದಲಾಗಿ ಅವರ ಈ ನವೋದಾರವಾದಿ ಆರ್ಥಿಕ ನೀತಿಗಳೇನಿತ್ತು, ಈ ದೇಶದ ಆಸ್ತಿಗಳನ್ನ ಮಾರುವಂತ, ಜನತೆಯ ಹಕ್ಕುಗಳನ್ನ ಕಬಳಿಸುವಂತ ಆ ಕೆಲಸವನ್ನು ಅವ್ರು ಮುಂದುವರಿಸಿದ್ದಾರೆ.
ಮೀನಾಕ್ಷಿ ಸುಂದರಂ ಮಾತನಾಡಿ, ರಾಜ್ಯದಲ್ಲಿರೋದು ಅಸ್ಥಿರ ಸರ್ಕಾರವಾಗಿದೆ. ಅದನ್ನ ಸರಿಪಡಿಸುವಲ್ಲಿಗೆ ಸರ್ಕಾರ ಆದ್ಯತೆ ನೀಡ್ತಿದೆ. ಜಾತಿ ಆಧಾರಿತ ರಾಜಕಾರಣ ಹೆಚ್ಚುತ್ತಿದೆ. ಹೊಸ ಶಿಕ್ಷಣ ನೀತಿಯ ಮೂಲಕ ಸಾಮಾನ್ಯ ಜನರಿಂದ ಶಿಕ್ಷಣ ಕಸಿಯುವ ಕಾರ್ಯ ಆಗುತ್ತಿದೆ. ಆ ಮೂಲಕ ಸಂವಿಧಾನದ ಆಶಯ ಗಾಳಿಗೆ ತೂರುವ ಕಾರ್ಯ ಆಗ್ತಿದೆ. ಎಡ ಪ್ರಜಾಪ್ರಭುತ್ವ ಶಕ್ತಿಗಳು ಹಾಗೂ ಶಾಂತಿ ಬಯಸುವವರು ಒಗ್ಗೂಡಿ ಬಲ ಪ್ರದರ್ಶಿಸುವ ಅಗತ್ಯವಿದೆ ಎಂದರು. ಈ ಸಂದರ್ಭದಲ್ಲಿ ಸಿಪಿಐಎಂ ಜಿಲ್ಲಾ ಪ್ರಮುಖರಾದ ಶಾಂತಾರಾಮ್ ನಾಯಕ್, ಯಮುನಾ ಗಾಂವ್ಕರ್, ಹರೀಶ್ ನಾಯ್ಕ್, ಸಿಆರ್ ಶಾನ್ಬಾಗ್ ಇದ್ದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, Honnavar, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.